ಬೆಳಗಾವಿ ಜಿಲ್ಲೆಯ ಅರಭಾವಿ ಪ್ರತಿಷ್ಠಿತ ಕ್ಷೇತ್ರಕ್ಕೆ ಒಬ್ಬ ಯುವಕದಾನ ನೋಡ್ರಿ. ಆ ವಿಧಾನಸಭೆ ಕ್ಷೇತ್ರಕ್ಕೆ ನಾನು ಸ್ಪರ್ಧೆ ಮಾಡ್ತೇನೆ ರೀ, ನನಗೂ ಮತ ಹಾಕ್ರಿ, ನಾನು ವಿಧಾನಸಭಾ ಪ್ರವೇಶ ಮಾಡ್ತಾನಂತಾನೆ. ಆ ಯುವಕ ಯಾರು? ಆ ಯುವಕನ ಸ್ಟೋರಿ ಏನು? ಆ ಯುವಕನ ಹಿನ್ನೆಲೆ ಏನು? ಇವ್ ಯಾಕೆ ಉತ್ಸುಕತೆ ಪಡ್ದಾನ? ಇವ್ ಯಾಕೆ ರಾಜಕಾರಣಕ್ಕೆ ಬಂದಾನ? ಇವ್ ಯಾಕೆ ಶಾಸಕ ಆಗಿ ಹೊಂಟಾನ? ಶಾಸಕ ಆಗೋದಂದ್ರೆ ಏನು ಅಷ್ಟು ಸಾಮಾನ್ಯ ಐತ್ರಿ, ಆದ್ರೆ ಪ್ರಯತ್ನ ಮಾತ್ರ ಇರಬೇಕು. ರಾಜಕೀಯ ಮಾಡೋಗೋಸ್ಕರ ಅದೊಂದು ಉದ್ಯೋಗ ಅಲ್ಲ, ಜನಸೇವೆ ಅಂತಾನ. ಆ ಯುವಕ ಯಾರು ಗೊತ್ತೈತೇನ್ರಿ? ಇದೇ ಅರಭಾವಿ ಕ್ಷೇತ್ರದ ಔರಾದಿ ಗ್ರಾಮದ ಪ್ರಕಾಶ್ ಕಾಳಶೆಟ್ಟಿ ಅನ್ನುವ ಒಬ್ಬ ಯುವಕ. ಇವನು ಜಾತ್ಯತೀತ ಜನತಾದಳದ ಹಿರಿಯ ಮುಖಂಡರ ಜೊತೆ ಅನೋನ್ಯ ಸಂಬಂಧ ರೀ. ಭಾರತ ದೇಶದ ಮಾಜಿ ಪ್ರಧಾನಮಂತ್ರಿ ಎಚ್ ಡಿ ದೇವೇಗೌಡ ಮತ್ತು ಅವರ ಸುಪುತ್ರರಾದಂಥ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರ ಜೊತೆ ಯಾವಾಗಲೂ ನಿಕಟ ಸಂಪರ್ಕ ಇಟ್ಕೊಂಡಂಥ ಈ ಯುವಕ ಅಲ್ಲಿಯೇ ಮೂಡಲಿಗೆಯಲ್ಲಿ ಇದ್ದಂಥ Prakash Sonwalkar J D S ಮುಖಂಡರು ಅವರ ಗರಡಿಯಾಗ ಪಳಗಿದಂಥ ಈ ಯುವಕ ಇನ್ನು ಮುಂದೆ ಸಿ ಎಂ ಇಬ್ರಾಹಿಂ, ಜಿಲ್ಲಾಧ್ಯಕ್ಷ ಶಂಕರ ಮಾಡಲಗಿ, ಬಂಡೆಪ್ಪ ಕಾಶಪ್ಪನವ್ರ, ನಾಸೀರ್ ಬಾಗ್ವಾನ್, ಮೇಘಾ ಕುಂದರ್ಗಿ, ಪ್ರಜ್ವಲ್ ರೇವಣ್ಣ, ನಿಖಿಲ್ ಕುಮಾರಸ್ವಾಮಿ ಅವರ ಜೊತೆ ಒಡನಾಟಿ ಸಂಬಂಧ ಇಟ್ಟುಕೊಂಡು ಜಾತ್ಯತೀತ ಜನತಾದಳದಿಂದ ಇದೇ ಬರುವ ಎರಡು ಸಾವಿರದ ಇಪ್ಪತ್ತ್ಮೂರರಂದು ಅರಭಾವಿ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡ್ತಾನಂತಾನ ಪ್ರಕಾಶ್ ಕಾಳಶೆಟ್ಟಿ. ಇನ್ನು ಪ್ರಕಾಶ್ ಕಾಳಶೆಟ್ಟಿ ವಯಸ್ಸು ನೋಡ್ರಿ ಮೂವತ್ತೊಂದು ಐತಿ. ಯುವಕರ ಜೊತೆ ಅನ್ಯೋನ್ಯ ಸಂಬಂಧ ಐತಿ. ಪ್ರತಿ ಗ್ರಾಮದಲ್ಲಿ ಯುವಕರ ಸಂಘಟನೆ ಮಾಡಾಕತ್ತಾನ. ಎಲ್ಲ ಯುವಕರ ಇವನ ಜೊತೆ ಭಾಳ ಅನ್ಯೋನ್ಯ ಸಂಬಂಧ ಇಟ್ಕೊಂಡ, ಪ್ರೀತಿ ವಿಶ್ವಾಸ ಇಟ್ಕೊಂಡ ಪ್ರಕಾಶ ಕಾಳಶೆಟ್ಟಿನ ಯಾಕೆ ಬೆಂಬಲಿಸಬಾರದು? ಇವಂಗ್ಯಾಕ ಇಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡಾಕ ನಾವು ಅವಕಾಶ ಕೊಡಬಾರದು? ಅವನಿಗೆ ಯಾಕೆ ವಿಧಾನಸಭಾ ಪ್ರವೇಶಕ್ಕೆ ಆಸ್ಪದ ಕೊಡಬೇಕು ಅನ್ನೋದು ವಿಚಾರ ಮಾಡಾಕತ್ತಾರ ಅನೇಕ ಯುವಕರು. ಈ ಪ್ರಕಾಶ್ ಕಾಳಶೆಟ್ಟಿ ಮೂವತ್ತೊಂದನೇ ವಯಸ್ಸಿನಲ್ಲಿ ಈ ಎಮ್ ಎಸ್ ಸಿ ಪದವೀಧರದಾನ. ಅನೇಕ ಸಂಘ ಸಂಸ್ಥೆಗಳ ಜೊತೆ ನಿಕಟ ಸಂಪರ್ಕ ಇಟ್ಕೊಂಡಾನ. ಎಲ್ಲ ಯುವಕರ ಜೊತೆ, ಎಲ್ಲ ಸರ್ವ ಜಾತಿ ಜನಾಂಗದವರ ಜೊತೆ ಒಳ್ಳೆಯ ಬಾಂಧವ್ಯ ಇಟ್ಕೊಂಡಾನ ಅಂದಮೇಲೆ ಅಲ್ಲಿಯ ಮತದಾರರ ಇವಂಗ ಒಲಿತಾರ್ರಿ, ಮತದಾರ ಇವಂಗ ಬೆಂಬಲಿಸ್ತಾರ. ಮತದಾರ ಇವ ಮಾಡುತ್ತಿರುವ ಸಾಮಾಜಿಕ ಚಟುವಟಿಕೆ, ಅನೇಕ ಗ್ರಾಮಸ್ಥರ ಯಾವುದೇ ಒಂದು ಬೇಡಿಕೆ ಇದ್ದರೂ ಸಹಿತ ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳ ಜೊತೆ ಅನನ್ಯ ಸಂಬಂಧ ಇಟ್ಕೊಂಡು ಮನವರಿಕೆ ಮಾಡಿ ಅವರ ದೂರ ದುಃಖ ದುಮ್ಮಾನವನ್ನು ತೆಗೆದುಕೊಂಡು ಹೋಗಿ ಸ್ವತಃ ಖರ್ಚಿನಾಗ ಕೆಲಸ ಮಾಡ್ತಾನ್ರಿ, ಮಾಡಿಕೊಡ್ತಾನೆ. ಹಂಗಾದ್ರೆ ಅರಭಾವಿ ಕ್ಷೇತ್ರದವ್ರು ಈ ಯುವಕನ ಬೆಂಬಲಿಸ್ತೀರಿ? ಈ ಯುವಕನ ಶಾಸಕ ಮಾಡುವ ಸಲುವಾಗಿ ಅವನು ತನ್ನದೇ ಆದಂಥ ಕೆಲವು ಕನಸುಗಳು ಇಟ್ಕೊಂಡಾನ. ಆ ಕನಸುಗಳನ್ನು ನನಸಾಗಬೇಕಾದ್ರೆ ತನ್ನದೇ ಆದಂಥ ಒಂದು ಪ್ರಣಾಳಿಕೆ ಇಟ್ಕೊಂಡಾನ. ಅರಭಾವಿ ಕ್ಷೇತ್ರದ ಜನತೆಗೆ ಈ ಪ್ರಕಾಶ್ ಕಾಳಶೆಟ್ಟಿ ಔರಾದಿ ಗ್ರಾಮ ಅಷ್ಟಲ್ಲ, ಇಡೀ ಪ್ರತಿ ಗ್ರಾಮದಲ್ಲಿಯೂ ಚಿರಪರಿಚಿತ.
ಎಲ್ಲರ ಜೊತೆ ಸಂಬಂಧ ಇಟ್ಕೊಂಡಾನ, ನವ ಯುವಕದಾನ. ನವ ಯುವಕ ತನ್ನ ನವ ಹೊಸ ಸಂಕಲ್ಪದೊಂದಿಗೆ ಚೈತನ್ಯ ರಾ ಯಾತ್ರೆಯ ಜೊತೆ ಅನೇಕ ಸಂಬಂಧಗಳನ್ನು ಇಟ್ಕೊಂಡು ಜಾತ್ಯತೀತ ಜನತಾದಳದ ಹಿರಿಯ ಮುಖಂಡರ ಜೊತೆ ಪ್ರೀತಿ ಮತ್ತು ವಿಶ್ವಾಸದ ಭಾವನೆಗಳೊಂದಿಗೆ ಒಂದು ಸ್ಪಂದನೆ ಮಾಡ್ತಾನಂದ್ರೆ ಅರಭಾವಿ ಮತದಾರ ಕ್ಷೇತ್ರದ ಗ್ರೀನ್ ಸಿಗ್ನಲ್ ಕೊಡ್ಬೇಕಲ್ರಿ. ಅರಭಾವಿ ಮತದಾರ ಕ್ಷೇತ್ರ ದೊಡ್ಡ ಪ್ರಮಾಣದ ಮತದಾರ ಕ್ಷೇತ್ರ. ಇಲ್ಲಿ ಅನೇಕ ರಾಜಕೀಯ ಪಟುಗಳನ್ನು ತಯಾರು ಮಾಡಿದಂಥ ಈ ಕ್ಷೇತ್ರ. ಇಲ್ಲಿ ಸಭಾಪತಿ, ಸಭಾಧ್ಯಕ್ಷ, ಸ್ಪೀಕರ್ ಹುದ್ದೆಯನ್ನು ಸಹಿತ ಕೊಟ್ಟಂಥ ಈ ಅರಭಾವಿ ಕ್ಷೇತ್ರದ ಜನತೆ ಇದೇ ಒಂದು ಇತಿಹಾಸದಲ್ಲಿ ಉಪ ಸಭಾಪತಿ ಮೊಟ್ಟ ಮೊದಲನೆಯ ಶಾಸಕರಾಗಿ ಆಯ್ಕೆಯಾಗಿ ಉಪಸಭಾಪತಿ ತೆಗೆದುಕೊಂಡಂಥ ಅರಭಾವಿ ಕ್ಷೇತ್ರಕ್ಕೆ ಈ ಯುವಕ ಈಗ ಪಾದಾರ್ಪಣೆ ಮಾಡಿ ಜನಮನಸ್ಸು ಗೆಲ್ಲಾಕತಾನ, ಪ್ರತಿ ಮನೆ ಮನೆ ಅಡ್ಡಾಡಕತಾನ, ಮನೆ ಮಗನಾಗಿ ಕೆಲಸ ಮಾಡ್ತಾನಂತಾನ. ಹಂಗಾದ್ರೆ ಈ ಯುವಕನ ಪ್ರತಿಯೊಂದು ಸಾಮಾಜಿಕ ಚಟುವಟಿಕೆಯ ದೃಶ್ಯಗಳನ್ನ ತೋರಿಸಬೇಕಲ್ರಿ. ಈ ಯುವಕ ಅನೇಕ ಹಿರಿಯ ಧುರೀಣರ ಜೊತೆ, ಹಿರಿಯರ ಜೊತೆ, ಜಾತ್ಯತೀತ ಜನತಾದಳದ ಹಿರಿಯ ಮುಖಂಡರ ಜೊತೆ, ಅರಭಾವಿ ಕ್ಷೇತ್ರದ ಹಿರಿಯರ ಜೊತೆ, ಎಲ್ಲ ಸಮಾಜದವ್ರ ಜೊತೆ ಒಳ್ಳೆಯ ಬಾಂಧವ್ಯ ಇಟ್ಕೊಂಡಾನ ಅಂದಮೇಲೆ ಈ ವಿಡಿಯೋ ನೋಡಿದ ತಕ್ಷಣ ಎರಡು ಜನ ಈ ಹುಡುಗಗೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಫಾಲೋ ಮಾಡ್ತೀರಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಾಗ ಹಾಕ್ತೀರಿ. ಏನಂತ ಹಾಕ್ತೀರಿ ತಿಳಿಸ್ರಿ. ಎಷ್ಟು ಇವನ ಪರವಾಗಿ ಕಮೆಂಟ್ಗಳು ಬರ್ತಾವ ಆಧಾರದ ಮೇಲೆ ಮತ್ತೊಂದು ವಿಡಿಯೋ ಮಾಡ್ಬೇಕಾಕೈತ್ರಿ. ಹಂಗಾದ್ರೆ ಪ್ರಕಾಶ್ ಕಾಳಶೆಟ್ಟಿಗೆ ಅರಭಾವಿ ಮತದಾರ ಕ್ಷೇತ್ರ ಯಾವ ದಿಕ್ಕು ತೋರಿಸ್ತೀರಿ, ಯಾವ ರಾಜಕೀಯ ಪ್ರೋತ್ಸಾಹ ಕೊಡ್ತೀರಿ, ಯಾವ ರೀತಿಯ ಬೆಂಬಲ ಕೊಡ್ತೀರಿ ಅನ್ನೋದು ನನಗೆ ತಿಳಿಸ್ಬೇಕಲ್ರಿ. ಹಂಗಾದ್ರೆ ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಕಾಕ ಬೇರೆ ಸುದ್ದಿ ಹಂಗೆ ಬರ್ತಾನ್ರಿಪ್ಪ. ನಮಸ್ಕಾರ.